ಜಿಲ್ಲಾಧ್ಯಕ್ಷರಾದಂಥ ಮೊಯಿನ್ ಅವರೇ, ಅವರಿವರೆನ್ನದೇ ಎಲ್ಲ ನಮ್ಮ ಬ್ಲಾಕ್ ಸದಸ್ಯರೇ, ಅಸೆಂಬ್ಲಿ ಸದಸ್ಯರೇ ಹಾಗೂ ಮುಖ್ಯವಾಗಿ ಇವತ್ತಿನ ಯುವ ಕಾಂಗ್ರೆಸ್ ಸಮಿತಿಯ ಒಂದು ಕಾರ್ಯಕ್ರಮದಲ್ಲಿ ಅತಿ ಹುಮ್ಮಸ್ಸಿನಿಂದ ಪಾಲ್ಗೊಂಡಿರ್ತಕ್ಕಂಥ ಯಾವತ್ತೂ ನಮ್ಮ ಯುವ ಕಾಂಗ್ರೆಸ್ಸಿನ ಕಟ್ಟಾಳುಗಳೇ, ತಮ್ಗೆಲ್ಲರಿಗೂ ನಮಸ್ಕರಿಸಿ ಒಂದೆರಡೇ ಎರಡು ಮಾತುಗಳನ್ನು ತಮ್ಮ ಜೊತೆ ಈ ದಿವಸ ಬಹಳ ಸಂಕ್ಷಿಪ್ತವಾಗಿ ನಿಮ್ ಜೊತೆ ಹಂಚ್ಕೊಳ್ಳಿಕ್ ಬಯಸ್ಲಿಕ್ಕತ್ತೀನಿ. ಉತ್ತಮವಾದಂತ ಕಾರ್ಯಕ್ರಮ ಯಾವತ್ತಾದ್ರೂ ಆಗಿತ್ತಪ್ಪ ಅಂದ್ರ ಅದು ಇವತ್ತಾಗಿತ್ತು, ನಿಮ್ಲೆ ಸಾಧ್ಯ ಆಗೈತಿ ಅಂತ ಹೇಳಿ ಬಹಳ ಆತ್ಮವಿಶ್ವಾಸದಿಂದ ಹೇಳಿಕ್ ಬಯಸ್ಲಿಕ್ಕತ್ತೀನಿ. ನಿಮ್ಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ಲಿಕ್ಕತ್ತೀನಿ. ಬಹುತೇಕ ಇವತ್ತಿನವರೆಗೂ Bijapur ನಗರದಾಗ ಒಂದು ಬಹುತೇಕ ಅಚ್ಚರಿಯಾಗಿ ಉಳಿಯುವಂತ ಒಂದು ಕಾರ್ಯಕ್ರಮ ನೀವು ಮಾಡಿ ತೋರಿಸಿರಿ ಅಂತ ಹೇಳಿ ಇನ್ನೊಮ್ಮೆ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ಬಯಸ್ಲಿಕ್ಕತ್ತೀನಿ ಈ ಸಂದರ್ಭದಾಗ. ಮತ್ತು ಬಹಳ ಜನ ಕಾಂಗ್ರೆಸ್ ಪಕ್ಷಕ್ಕೆ ಏನಂತ ಹೇಳ್ತಾರ, ಕಾಂಗ್ರೆಸ್ ಪಕ್ಷ ನಾಯಕತ್ವದ ಕೊರತೆ ಐತಿ ಕಾಂಗ್ರೆಸ್ ಪಕ್ಷದಾಗ, it is not a cadre based party ಅಂತ ಹೇಳ್ತಾರೆ, ಇದಕ್ಕ ಸದಸ್ಯರಿಲ್ಲ ಅಂತಕ್ಕಂತ ಮಾತಾಡ್ತಾರ. ಅದನ್ನು ಸುಳ್ಳು ಮಾಡುವಂತ ಒಂದು ಕೆಲಸ ಯಾರಾದ್ರೂ ಮಾಡಿದ್ರೆ ಕೂತಿರ್ತಕ್ಕಂತ ನೀವೆಲ್ಲರೂ ಇವತ್ತು ಮಾಡಿರಿ ಅಂತ ಹೇಳ್ಬೇಕಾಗ್ತೈತಿ. ಅಂತ ನಾಯಕತ್ವದ ಬಹುತೇಕ ಇಲ್ಲಿ ನಮ್ಮ ಏನ್ ಸದಸ್ಯರಿದ್ದೀರಿ, ಪ್ರತಿಯೊಬ್ಬರಲ್ಲಿ ನಾಯಕತ್ವದ ಗುಣ ನನಗೆ ಇವತ್ತು ಕಂಡು ಬಂದೈತಿ ಅಂತ ಹೇಳಿ ಬಹಳ ಆತ್ಮವಿಶ್ವಾಸದಿಂದ ನಿಮ್ ಜೊತೆ ಹಂಚ್ಕೊಳ್ಳಿಕ್ ಬಯಸ್ಲಿಕ್ಕತ್ತೀನಿ. ಮತ್ತು ಯಾವತ್ತೆಲ್ಲ ಈ ದೇಶದಾಗ ದುಷ್ಟ ನೀತಿಗಳ ವಿರುದ್ಧ, ದುರಾಡಳಿತ ಮತ್ತು ಅನೇಕ ಸಂದರ್ಭಗಳ ಬಂದಾಗ, ದುಷ್ಟ ಸಂದರ್ಭಗಳ ಬಂದಾಗ ಮುಂಚೂಣಿಗೆ ಬಂದು ಯಾವ್ದಾದ್ರು ಒಂದು ಕಮಿಟಿ ಧ್ವನಿ ಏರ್ಸಿತ್ತಪ್ಪ ಅಂದ್ರ, ಅದನ್ನ ವಿರೋಧಿಸಿ ಹೋರಾಟ ಮಾಡಿತ್ತಪ್ಪ ಅಂದ್ರ ಅದು ಯುವ ಕಾಂಗ್ರೆಸ್ ಅಂತ ಹೇಳ್ಬೋದು. ಮ್ಯಾಲಿನ ಮ್ಯಾಲ ನಮ್ಮ ಯುವ ಕಾಂಗ್ರೆಸ್ಸಿನ ಸಂಘಟನೆ ಯಾವತ್ತೆಲ್ಲ ದೇಶದಾಗ ದುರ್ಘಟನೆಗಳು ನಡೆದು ಹೋಗಿದ್ದು ಅವತ್ತೆಲ್ಲ ಮುಂಚೂಣಿಗೆ ಬಂದು ಸವಾಲ್ ಹಾಕುವಂತ ಒಂದು ಕೆಲಸ, ದಿಟ್ಟವಾಗಿ ಎದುರಿಸುವಂತ ಒಂದು ಕೆಲಸ ಯುವ ಕಾಂಗ್ರೆಸ್ಸಿನ ಸಮಿತಿ ಮಾಡ್ಕೋತ ಬಂದೈತಿ, ಇವತ್ತು ಮಾಡ್ತೈತಿ. ಆದ್ರೆ ದುರ್ದೈವಶ ನಮ್ಮ ದೇಶದಾಗ ಬಹುಸಂಖ್ಯೆಯ ಜನ ಆಗಿರ್ಲಿ ಅಥವಾ ಬಹುಸಂಖ್ಯೆಯ ಮಾಧ್ಯಮ ಆಗಿರ್ಲಿ, ಆಡಳಿತದಾಗಿರ್ತಕ್ಕಂಥ ಅಧಿಕಾರದಾಗಿರ್ತಕ್ಕಂಥ ಸರ್ಕಾರಕ್ಕೆ ಪ್ರಶ್ನೆ ಕೇಳೋದ್ ಬಿಟ್ಟು ಮ್ಯಾಲಿನ ಮ್ಯಾಲ ಕಾಂಗ್ರೆಸ್ ಪಕ್ಷಕ್ಕೆ ಕೇಳ್ಕೋತ್ ಬರ್ತೈತಿ, ಪ್ರಶ್ನೆ ಕೇಳ್ಕೋತ್ ಬರ್ತೈತಿ.
ಆದ್ರ ಇವತ್ ನೀವೆಲ್ಲ ಮನಗೊಂಡಿ ಕೆಲಸ ಮಾಡ್ಬೇಕು ಅಂತಕ್ಕಂಥ ಮನವಿ ಮಾಡ್ಲಿಕ್ಕೆ ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಎಂಥ ವಿಷಯಗಳನ್ನ ಮನಗೊಳ್ಬೇಕು, ಎಂಥ ವಿಷಯಗಳನ್ನ ನೀವು ತಿಳ್ಕೋಬೇಕು. ನೋಡ್ರಿ, 15 ವರ್ಷದಿಂದ ಸಾಕಷ್ಟು ಆಸೆಗಳನ್ನು ಸಾಮಾನ್ಯ ಜನರ ಮನಸ್ಸಾಗ ಮೂಡಿಸ್ ಹೋಗ್ಬಿಟ್ಟಿದ್ರು ಬಿಜೆಪಿ ಪಕ್ಷದವರು. ಅದು ಯಾವುದೇ ಆಗಿರ್ಲಿ, 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡುವಂತದ್ದಾಗಿರ್ಲಿ, ಅಥವಾ ಎಲ್ಲಾರ್ಗೂ ಹವಾಯಿ ಚಪ್ಪಲ್ ಹಾಕೊಂಡಿದ್ದವ್ರು ಸದ್ಯಕ್ಕೆ ವಿಮಾನದಾಗ ಹಾರಿಸ್ತೀನಿ ಅಂತಕ್ಕಂಥ ಒಂದು ವಿಷಯ ಆಗಿರ್ಲಿ, ಗುಡಿಸಲ್ ಮುಕ್ತ ಭಾರತ ಕಟ್ತೀನಿ ಅಂತಕ್ಕಂಥ ಒಂದು ಘೋಷಣೆ ಆಗಿರ್ಲಿ, ಇಂಥವೆಲ್ಲ ದೊಡ್ಡ ಘೋಷಣೆಗಳನ್ನು ಸತತವಾಗಿ ಬಿಜೆಪಿ ಪಕ್ಷ ಮಾಡ್ಕೋತ ಬಂದೈತಿ. ಅದರ ಸಮಾಜದ ಕಟ್ಟ ಕಡೆ ಮನುಷ್ಯದ ಜೀವನ ಹಸನಾಗ್ಬೇಕಂತ ಹೇಳಿ ಉತ್ತಮವಾದಂತ ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನ ಒದಗಿಸ್ಕೊಟ್ಟಿ ಸಾಮಾನ್ಯ ಜನರು ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟು ಕಡೆ ಮನುಷ್ಯದ ಜೀವನ ಹಸನ್ ಮಾಡುವಂತ ಕೆಲಸ ಯಾವ್ದಾದ್ರು ಪಕ್ಷ ಮಾಡಿದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಬಹಳ ಆತ್ಮವಿಶ್ವಾಸದಿಂದ ನೀವೆಲ್ಲರೂ ಮಾತಾಡ್ಬೇಕು, ಹಂಚ್ಕೋಬೇಕು ಇನ್ನೊಬ್ರ ಜೊತೆ. ಉದಾಹರಣೆ ನೋಡ್ರಲ್ಲ, ಮೊನ್ನೆ ಅದು ನಾವಿ ಅನ್ನುವಂತ ಒಬ್ರು ಯುವಕ ಅವ್ರದ್ದು SSLC ಎಕ್ಸಾಮಿನೇಷನ್ದಾಗ ರಾಜ್ಯಕ್ಕೆ ಪ್ರಥಮ ಸ್ಥಾನದಾಗ ಬಂದಾಗ ಹೇಳ್ತಾನೆ, ಇವು ಗ್ಯಾರಂಟಿ ಪ್ರೋಗ್ರಾಮ್ಗಳು ನಮಗ್ ನೆರವಾಗಿದ್ದು ಅಂತಕ್ಕಂಥದ್ದು. ಅಂತ ಆಶೀರ್ವಾದ ಬಹುತೇಕ ಬಿಜೆಪಿ ಪಕ್ಷದವ್ರ ಮೇಲೆ ಇಲ್ಲ ಅಂತಕ್ಕಂಥ ಒಂದು ಮಾತು ನಿಮಗೆ ಹೇಳ್ಬೇಕಾಗ್ತೈತಿ ಇವತ್ತಿನ ದಿವಸ. ಇವತ್ತು ಇನ್ನೊಂದು ಏನಪ್ಪಾ ಅಂದ್ರ, ನಿಮ್ಮ ಹೆಗಲ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಐತಿ. ನಮ್ ವಿರೋಧಿಗಳು ಸಮಾಜವನ್ನು ಒಡೆಯುವಂತ ಕೆಲಸನೂ ಮ್ಯಾಲಿನ ಮ್ಯಾಲ್ ಮಾಡ್ಲಿಕ್ಕತ್ತಿರ್ತಾರ. ಅದು ಜಾತಿ ಆಧಾರದ ಮೇಲೆ ಆಗಿರ್ಬೋದು, ಪಂಗಡಗಳ ಆಧಾರದ ಮೇಲೆ ಆಗಿರ್ಬೋದು, ಅದನ್ನೆಲ್ಲ ಮೆಟ್ಟಿ ನಿಲ್ಲುವಂತ ಒಂದು ಸಮಾಜದಲ್ಲಿ ಸಾಮರಸ್ಯ ಮೂಡಿಸುವಂತ ಕೆಲಸ ನಿಮ್ ಹೆಗಲ ಮೇಲೆ ಐತಿ. ಇವರು ವೀರ್ಗಾಸಿ ಅವರು ಪದ ಹಾಡುತ್ನಾಗ ಒಂದು ಮಾತು ಹೇಳ್ತಾರ, ತುಪ್ಪ ಕೊಟ್ರು ಬೇಡ ತೂಕ ಇಲ್ಲಾರ್ದವ್ರಿಂದ, ಜೇನು ಕೊಟ್ರು ಬೇಡ ಜ್ಞಾನ ಇಲ್ಲಾರ್ದವ್ರಿಂದ, ಕನಕ ಕೊಟ್ಟ ಅನ್ನ ಕೊಟ್ರು ಬೇಡ ಕೊಲ್ಲು ಕೊಲ್ಲು ಅನ್ನೋರಿಂದ, ಜ್ಞಾನ ಕೊಟ್ಟರು ಬೇಡ ಜಾತಿ ಜಾತಿ ಅನ್ನೋರಿಂದ. ಇಂಥ ಒಂದು ತಳಹದಿಯನ್ನು, ಇಂಥ ಒಂದು ಮಾತನ್ನು ನೀವು ಮನಗೊಂಡಿ ಆ ಒಂದು ತಳಹದಿ ಮೇಲೆ ನಿಮ್ಮ ವರ್ಚಸ್ಸನ್ನು ಬೆಳೆಸ್ಬೇಕು ಅಂತಕ್ಕಂಥ ಒಂದು ಮನವಿ ಈ ವೇದಿಕೆ ಮುಖಾಂತರ ಮಾಡ್ಲಿಕ್ಕೆ ಬಯಸ್ಲಿಕ್ಕತ್ತೀನಿ. ಮ್ಯಾಲಿನ ಮ್ಯಾಲ ಶರಣರ ನಾಡ್ದಾಗಂತೂ ಇಂಥ ಪವಿತ್ರವಾದಂಥ ಪದ್ಧತಿ ಬೆಳ್ಕೋತೇ ಬಂದೈತಿ. ಸೊ ಇವೆಲ್ಲ ನಮ್ಮ ಏನು ಸಂದೇಶಗಳದಾವು, ನಮ್ಮ ಸಮಾಜದಲ್ಲಿ ಅನಾದಿ ಕಾಲದಿಂದ ಬಂದಿರತಕ್ಕಂಥ ಸಂದೇಶಗಳನ್ನೇ ಪುನಃ ನೀವು ಪ್ರತಿಯೊಬ್ಬರ ಮನಸ್ಸಾಗ ಮೂಡಿಸುವಂತ ಕೆಲಸ ನಿಮ್ಮಿಂದ ಆಗ್ಲಿ ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಲಿಕ್ಕೆ ಇವತ್ತು ಬಂದೀನಿ. ಇನ್ನೊಂದು, ಸಂಘಟನೆಯ ದೃಷ್ಟಿಯಿಂದ ನಾನು ನಿಮಗೊಂದೆರಡು ಮಾತು ಹೇಳ್ಬೇಕಾದ್ರೆ, ಇನ್ನೂ ತನಕ ನಮ್ಮ ಎಲ್ಲಾ ತಾಲೂಕುಗಳಲ್ಲಿ ಅವು ಬಾಡಿಗಳು ಅಂದ್ರೆ ನಿಮ್ಮ ಕಮಿಟಿಗಳು ರಚನೆ ಆಗಿಲ್ಲ. ಕಮಿಟಿಗಳು ರಚನೆ ಮಾಡೋದು ಬಹಳ ಅಗತ್ಯವಾದಂತ ಒಂದು ವಿಷಯ ಆಗೈತಿ. ಅಲ್ಲಿ 6ನೇ ಸ್ಥಾನ ಇರ್ಬೋದು, 11ನೇ ಸ್ಥಾನ ಇರ್ಬೋದು, ಆ ಕಮಿಟಿಗಳನ್ನ ಸಂಪೂರ್ಣವಾಗಿ ನೀವು ರಚಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮಿಂದ ಇವತ್ತು ನನಗ್ ಮಾತು ಬೇಕಾಗೈತಿ. ಮಾಡ್ಬೋದಾ? ಮಾಡ್ಬೋದಾ? ಸೊ ಆ ಒಂದು ಕೆಲಸದ ಮುಖಾಂತರ ನೀವು ಅವ್ರಿಗೆ ನಮ್ಮ ಪಕ್ಷದ ಸಿದ್ಧಾಂತವನ್ನು ತಿಳಿಸ್ಕೊಡ್ಲಿಕ್ಕೂ ಅನುಕೂಲ ಆಗ್ತೈತಿ. ಅದಷ್ಟೇ ಅಲ್ಲ, ಮ್ಯಾಲಿನ ಮೇಲೆ ನಾವು ಪ್ರಶ್ನೆಗಳನ್ನು ಕೇಳಲಿಕ್ಕೂ ಕೂಡ ಇದು ಒಂದು ಅವಕಾಶ ಆಗ್ತೈತಿ. ಉದಾಹರಣೆ, ಮೊನ್ನೆ ದ್ವಂದ್ವ ನೀತಿ ಐತಿ ಬಿಜೆಪಿ ಪಕ್ಷದಾಗ. ನಮ್ಮ ಕೋಲಾರ ತಾಲೂಕ್ದಾಗ ಒಂದು ಕಾರ್ಯಕ್ರಮ ಆಗಿತ್ತು. ಎದ್ರ ಬಗ್ಗೆ ಇತ್ತು? ಈ ಜಿಲ್ಲೆ ಒಳಗ್ ಸಂಪೂರ್ಣವಾಗಿ ನೀರಾವರಿ ಆಗ್ಬೇಕು ಅಂತಕ್ಕಂಥ ಒಂದ್ ನಿಟ್ಟಿನಲ್ಲಿ ಒಂದ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಏನೈತಿ ಅದು ಇನ್ನೊಂದಿಷ್ಟು ಎತ್ತರಕ್ಕೆ ತಗೊಂಡ್ ಹೋಗ್ಬೇಕು ಅಂತಕ್ಕಂಥ ಒಂದ್ ನಿರ್ಣಯ ಮಾಡಿದಾಗ ಇಲ್ಲಿ ಇರ್ತಕ್ಕಂಥ ಬಿಜೆಪಿಯ ವಿರೋಧಿಗಳು ಏನ್ ಹೇಳ್ತಾರ, ಏ ಇವ್ರು ಮಾಡೋಲಾಗ್ಯಾರ ಮಾಡೋಲಾಗ್ಯಾರ ಅಂತ ಹೇಳ್ತಾರ. ಇಲ್ಲೇ ಬಾಜುಕಿನ ಮಹಾರಾಷ್ಟ್ರದಾಗ ಅವ್ರದ್ದು DCM ಅದಾರು, ಉಪ CM ಅದಾರು, ಇದು ಮಾಜಿ CM ಅದಾರ ಗೊತ್ತಿಲ್ಲ, ಇವ್ರು ಫಡ್ನವೀಸ್ ಅವರು ಅವ್ರ ಮ್ಯಾಲಿನ ಮ್ಯಾಲ ಹೇಳಿಕೆ ಕೊಡ್ತಾರೆ. ಏನಪ್ಪಾ ಅಂದ್ರ, ಇಲ್ಲ ನೀವು ಏನಾದ್ರು ಅಣೆಕಟ್ಟಿನ ಹೈಟ್ ರೈಸ್ ಮಾಡಿದ್ರ ಇಲ್ಲಿ ನಮ್ಮ ಕೋಲ್ಹಾಪುರ, ನಮ್ಮ ಸಾಂಗ್ಲಿ ಜಿಲ್ಲೆಗಳೆಲ್ಲ ಮುಳುಗ್ ಹೋಗ್ತಾವ ಅಂತ ಹೇಳಿ. ಆದ್ರೆ ಇಲ್ಲಿರ್ತಕ್ಕಂಥ ನಾಯಕರು ಯಾಕೆ ಮಾಡತ್ತಿಲ್ಲ ಯಾಕೆ ಮಾಡತ್ತಿಲ್ಲ ಅಂತ ಹೇಳಿ ನಮಗ್ ಪ್ರಶ್ನೆ ಕೇಳ್ತಾರೆ. ಇಂಥ ದ್ವಂದ್ವ ನೀತಿಯನ್ನು ನಮ್ಮ ಕೇಡರ್ ಮುಖಾಂತರ ನಾವು ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ಬೋದು ಅಂತ ಹೇಳ್ಬೇಕಾಗ್ತೈತಿ. ಇದಿಷ್ಟೇ ಅಲ್ಲ, ಅನೇಕ ವಿಷಯಗಳದಾವು. ಯಾಕ ಈ ಊರು, ಉದಾಹರಣೆ Bijapur, ಒಂದು ವರ್ಲ್ಡ್ ಹೆರಿಟೇಜ್ ಸೈಟ್ ಹೊಂದಿರತಕ್ಕಂತ ಒಂದು ಊರಿಗೆ ಯಾಕ ಕೇಂದ್ರದ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ಗುರುತಿಸಿ, ಹೌದಪ್ಪ ಇಲ್ಲಿ ಸ್ಮಾರಕಗಳದಾವು, ಇಲ್ಲಿ ಪ್ರವಾಸೋದ್ಯಮ ಹೆಚ್ಚಿಗೆ ಮಾಡ್ಬೋದು ಅಂತ ಹೇಳಿ ನಿರ್ಣಯ ಮಾಡಿ ಸ್ಮಾರ್ಟ್ ಸಿಟಿಯಾಗಿ ಯಾಕೆ ಘೋಷಣೆ ಮಾಡ್ಲಿಕ್ಕತ್ತಿಲ್ಲ? ಇನ್ನೂ ತನಕ ನಮ್ದು ಊರು ಸ್ಮಾರ್ಟ್ ಸಿಟಿ ಸದ್ಯಕ್ಕಾಗಿಲ್ಲ. ಇಲ್ಲೇ ಬಾಜುಕಿನ್ ಶೋಲಾಪುರ್ ಸ್ಮಾರ್ಟ್ ಸಿಟಿ ಆಗೈತಿ. ಸೊ ಇಂಥದೆಲ್ಲ ನಾವು ಜಾಗೃತಿ ನಾವು ಗ್ರಾಮೀಣ ಮಟ್ಟದಾಗ ಮನೆ ಮನೆಯಲ್ಲಿ ಮೂಡಿಸ್ಬೇಕಾದ್ರೆ ಅದು ಕೇವಲ ನಮ್ಮ ಕೇಡರದ ಮುಖಾಂತರ ಆಗ್ತೈತಿ. ಆ ಒಂದು ಕೆಲಸ ನೀವು ಮಾಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೇನೆ ಇವತ್ತಿನ ದಿವಸ. ಸೊ ಇವೆಲ್ಲ ನೀವು ಮನಗೊಂಡಿ ಮುಂದಿನ ದಿನಮಾನಗಳಲ್ಲಿ ಹೆಜ್ಜೆಗೆ ಹೆಜ್ಜೆ ಇಡ್ರಿ ಅಂತಕ್ಕಂಥ ಒಂದು ಮಾತಾಡುತ್ತಾ ಬಹಳ ಸೌಮ್ಯಶೀಲತೆಯಿಂದ ಇವತ್ತಿನ ಕಾರ್ಯಕ್ರಮ ನೀವೆಲ್ಲ ಯಶಸ್ವಿ ಮಾಡಿದ್ರಿ. ಸಂವಿಧಾನ ಚಲೋ ಐತಿ, ಸಂವಿಧಾನ ಲಾಗು ಮಾಡುವಂತವ್ರು, ಅದಕ್ಕೆ ಜಾರಿಗೆ ತರುವಂತವ್ರು ಚಲೋ ಇರ್ಲಿಲ್ಲ ಅಂದ್ರ ಅದು ಸಂವಿಧಾನ ಚಲೋ ಆಗಲ್ಲ ಅಂತ ಹೇಳಿ. ಅದಕ್ಕೆ ನೀವು ಲಾಗು ಮಾಡೋರು ಏನದಿರಿ, ಜಾಗೃತಿ ಮೂಡಿಸೋರು ಏನದಿರಿ, ನೀವೆಲ್ಲರೂ ಒಳ್ಳೆ ವ್ಯಕ್ತಿಗಳಾಗಿ ಉತ್ತಮ ಕಾರ್ಯಕ್ರಮ ಮಾಡಿದ್ದಕ್ಕಾಗಿ ನಿಮ್ಗೆ ಇನ್ನೊಮ್ಮೆ ನಾನು ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನು ಸಲ್ಲಿಸಿ, ಮುಂದಿನ ಕಾರ್ಯಕ್ರಮದಲ್ಲಿ ಎಲ್ಲ ಮುಂದಿನ ಇದರಲ್ಲಿ ಎಲ್ಲ ಬ್ಲಾಕ್ ಅಸೆಂಬ್ಲಿ ಅಧ್ಯಕ್ಷರಿಗೆ ನಾವು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಕ್ಕೆ ಬಹಳ ಸಂಕ್ಷಿಪ್ತವಾಗಿ ನೀವೆಲ್ಲರೂ ನಿಮ್ಮ ಮಾತನ್ನು ಬಂದು ಅವ್ರದ್ದು ಸಮಯ ಕೊಟ್ಟಿರ್ತಕ್ಕಂಥ ನಮ್ಮ ನಿಗಮ್ ಭಂಡಾರಿ ಅವ್ರಿಗೆ ಹಾಗೂ ನಮ್ಮ ಮಂಜುನಾಥ್ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಎರಡು ಮಾತುಗಳನ್ನು ಮುಗಿಸ್ಲಿಕ್ಕತ್ತೀನಿ.